ನಮಸ್ಕಾರ ಸ್ನೇಹಿತರೆ, welcome back to my channel Manyaskannadavlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಒಂದು ಸ್ವಲ್ಪ ದಿನದ ಹಿಂದಿನ ಕ್ಲಿಪ್ಪಿಂಗ್ಸು. ಇದನ್ನು ಕೂಡ ಇದೇ ವ್ಲಾಗಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನಮ್ಮ ದೇವಸ್ಥಾನದಲ್ಲಿ ವಾರ್ಷಿಕ ಕಾರ್ಯಕ್ರಮ ಇತ್ತು, ಹಾಗಾಗಿ ಒಂದಷ್ಟು ಪೂಜೆಗಳು, ಹೋಮ ಎಲ್ಲ ಕೂಡ ಇತ್ತು. ಆ ದಿನದ ಕ್ಲಿಪ್ಪಿಂಗ್ಸ್ ಇತ್ತು. ಅದರೊಟ್ಟಿಗೆ ನಾನು ಇವತ್ತಿನ ವ್ಲಾಗನ್ನು ಕೂಡ ಶೇರ್ ಮಾಡ್ತೀನಿ. ಎರಡನ್ನು ಸೇರಿಸಿ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ಶೇರ್ ಮಾಡಿರಲಿಲ್ಲ, ತುಂಬ ದಿನದ ಹಿಂದೆ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಇನ್ಕ್ಲೂಡ್ ಮಾಡ್ತಾಯಿದ್ದೀನಿ. ಇವಾಗ ಇಲ್ಲಿ ಪೂರ್ಣಾಹುತಿ ಎಲ್ಲ ಆಗ್ತಾಯಿದೆ, ಪೂಜೆಗಳು ಹವನಗಳು ಎಲ್ಲ ಕೂಡ ನಡೀತಾ ಇದೆ. ಅದರ ಒಂದಿಷ್ಟು ಕ್ಲಿಪ್ಪಿಂಗ್ಸನ್ನು ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ನೋಡಿ ನೋಡಿ ಜನರೇ, ನೋಡಿ ನೋಡಿ. ಇದು ಬಂದ್ಬಿಟ್ಟು ಶಶಿಕಲಾ, ಚಂದ್ರಕಲಂದು ಅಕ್ಕ.
ಹಾಂ ಹೇಳಿ.
ಸ್ಪಾನ್ಸರ್ ಬೈ ಹೆಬ್ಬಾರ್ ಕಂಡಿಮೆಂಟ್.
ಇವರೇ ಇವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ.
ಇವರೇ ಚಂದ್ರಕಲನ್ ಮಾಡಿದ್ದು.
ಡೊನೇಟ್ ಡೊನೇಟೆಡ್ ಬೈ.
ಯಾರಿಗಾದ್ರೂ ಚಂದ್ರಕಲಾ ಬೇಕಿದ್ದಲ್ಲಿ ಇವ್ರನ್ನ ಸಂಪರ್ಕ ಮಾಡಿ.
ಇಷ್ಟೊಂದು ಕುಂಕುಮ ಇಡ್ಸಿದ್ಯಾರು ನಂಗೆ? ನಂಗೆ ಇಷ್ಟು ಕುಂಕುಮ ಇಡ್ಸಿದ್ಯಾರು ಇಲ್ಲಿ?
ಇಲ್ಲಿ ನೋಡಿ, ಎರಡು ಜನ ಹೊಸ ಫ್ರೆಂಡ್ಸ್, ಹೊಸ ಫ್ರೆಂಡ್ಸ್.
ಮಂಡಿನವರು ಅದೇ ಕತೆ.
ಅಪರೂಪಕ್ಕೆ ರೇಟ್ ಜಾಸ್ತಿ ಇರೋ ಬಾದಾಮಿ ಪೀಸ್ ಸಿಕ್ಕಿದೆ ನೋಡಿ.
ಇದು ಈವ್ನಿಂಗ್ ಮಾಡಿರುವಂತಹ ವಿಡಿಯೋ ಕ್ಲಿಪ್ಪಿಂಗ್ಸು. ಬೆಳಗ್ಗೆ ಪೂಜೆ ಎಲ್ಲ ಮುಗಿದ್ಮೇಲೆ ಸಂಜೆ ಕೂಡ ಪೂಜೆ ಇತ್ತು. ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಹಾಗೇನೆ ಚಿಟ್ ಚಾಟ್ ಮಾಡ್ತಾ ಇದ್ದೀವಿ. ಅದಾದ ನಂತರ ನೆಕ್ಸ್ಟ್ ಡೇ ನೋಡ್ತಾ ಇರ್ಬೋದು, ನಮ್ಮ ಮನೆ ಎದುರುಗಡೆ ಒಂದು ಮಾವಿನ ಮರ ಇತ್ತು. ಅದನ್ನು ತುಂಬ ಸಲ ತೋರಿಸಿದ್ದೀನಿ. ಇವತ್ತೊಂದು ಡೆಲಿವರಿ ಮಾಡುವಂತಹ ವಾಹನ ಬಂದು ಅದರ ಅರ್ಧ ಮರ ಫುಲ್ಲು ಮುರಿದೋಯ್ತು. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಅದರ ಮಾವಿನಕಾಯಿ ತುಂಬ ಸಖತ್ತಾಗಿತ್ತು. ಅದಾದ ನಂತರ ನೋಡ್ತಾ ಇರ್ಬೋದು, ಇಲ್ಲಿ ಈ ರೀತಿಯ ಒಂದು ಇದಕ್ಕೇನು ಹೇಳ್ತಾರೆ, ಗಂಟು ಬಳ್ಳಿ ಅಂತ ನಾನು ಹೇಳ್ತೀನಿ, ತುಂಬ ಜನ ಹೇಳ್ತಾರೆ. ಇದರ ಎಕ್ಸಾಕ್ಟ್ ಹೆಸರು ಗೊತ್ತಿಲ್ಲ. ಇದು ಕೈಕಾಲಿನ ಜಾಯಿಂಟ್ಸ್ ನೋವು ಎಲ್ಲದಕ್ಕೂ ಬರುತ್ತಂತೆ. ಬಟ್ ಇದರ ರೆಸಿಪಿ ಅಂತೂ ನನಗೆ ಗೊತ್ತಿಲ್ಲ ಯಾವ ರೀತಿ ಮಾಡೋದು ಅಂತ. ಫೇಸ್ಬುಕ್ಕಲ್ಲಿ ಎಲ್ಲ ಮಾಡಿ ನೋಡಿದ್ದೀನಿ, ಮಾಡಿದ್ದನ್ನು ನೋಡಿದ್ದೀನಿ. ಅದೇ ರೀತಿ ನಾನು ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಉದ್ದಕ್ಕೆ ಬೆಳ್ಕೊಂಬಿಟ್ಟಿದೆ ಇದು, ಹಾಗಾಗಿ ಮಾಡೋಣ ಅಂತ ಅಂದ್ಕೊಂಡೆ. ನಿಮಗೇನಾದರೂ ಗೊತ್ತಿದ್ದರೆ ಕಾಮೆಂಟಲ್ಲಿ ತಿಳಿಸಿ ಹೇಗೆ ಮಾಡೋದು ಅಂತ. ಅದಾದ ನಂತರ ಇದು ಎಟ್ ಪ್ರೆಸೆಂಟ್ ವಿಡಿಯೋ, ನಾನು ಊರಿಗೆ ಹೋಗಿ ಬಂದ ನಂತರ ಮಾಡ್ತಾ ಇರುವಂಥ ವಿಡಿಯೋ. ಲಾಸ್ಟ್ ವಿಡಿಯೋ ಹಳ್ಳಿ ವ್ಲಾಗ್ ಹಾಕಿದೆ. ಅದಾದ ನಂತರ ಅಲ್ಲಿಂದ ಇವಾಗ ಬೆಂಗಳೂರಿಗೆ ಬಂದಿದ್ದೀವಿ. ಬಂದ ನಂತರ ಇವಾಗ ಕೆಲವೊಂದಷ್ಟು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ಕೂಡ ಖಾಲಿಯಾಗಿತ್ತು, ಹಾಗಾಗಿ ಈ ರೀತಿ ಅಚ್ಚು ಬೆಲ್ಲ ಏನಿರುತ್ತೆ ಇದನ್ನು ನೀಟಾಗಿ ಈ ರೀತಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಕರಗಿಸ್ ಕೂಡ ಇಟ್ಕೋಬೋದು, ಬಟ್ ಅದಕ್ಕಿಂತ ನನಗೆ ಇದೇ ಕನ್ವೀನಿಯೆಂಟ್ ಅಂತ ಅನಿಸುತ್ತೆ. ಹಾಗಾಗಿ ಈ ರೀತಿಯಾಗಿ ನೀಟಾಗಿ ಕಟ್ ಮಾಡಿ ಇಟ್ಕೊಳ್ತೀನಿ. ನಾವು ಹೆಚ್ಚಾಗಿ ಬಳಸೋದು ಜೋನಿ ಬೆಲ್ಲ, ಬಟ್ ಈ ಈ ಸಲ ನಾನು ಊರಿಂದ ತಂದಿರಲಿಲ್ಲ. ಮತ್ತು ಇದು ಇತ್ತು, ಇದು ಕೂಡ ವೇಸ್ಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ರೆ ತಕ್ಷಣಕ್ಕೆ ಏನಕ್ಕಾದರೂ ಹಾಕಬೇಕು ಅನ್ನೋ ಟೈಮಲ್ಲಿ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ಆ ಟೈಮಲ್ಲೇ ಅದನ್ನು ತುರ್ಕೊಂಡು ಅಥವಾ ಕಟ್ ಮಾಡಿಕೊಂಡು ಹಾಕೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗಾಗಿ ಮೊದಲೇ ಈ ರೀತಿ ಪ್ರಿಪೇರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವಾಗ ಮತ್ತೆ ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ರಾತ್ರಿಯೇ ಹೆಸರು ಕಾಳು ಮತ್ತು ಬಟಾಣಿ ಎಲ್ಲ ನೆನೆಸಿ ಇಟ್ಟಿದ್ದೆ. ಹೆಸರು ಕಾಳು ಉಸ್ಲಿ ಮಾಡೋಣ ಅಂತ ಅಂದ್ಕೊಂಡೆ, ಅದಕ್ಕೋಸ್ಕರನೇ ರಾತ್ರಿ ನೆನೆಸಿದ್ದು. ಚೆನ್ನಾಗಿ ನೆಂದಿದೆ. ಇವಾಗ ಇದನ್ನು ಕುಕ್ಕರಲ್ಲಿಟ್ಟು ವಿಸಿಲ್ ಹೊಡೆಸಿ ಉಸ್ಲಿ ಮಾಡೋದು ಅಷ್ಟೇ. ಇದರ ಜೊತೆಗೆ ಇದನ್ನು ಕೂಡ ನೆನೆಸಿದ್ದೆ. ಇದರದ್ದು ಏನಾದರೂ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಇವತ್ತೇ ಮಾಡಲ್ಲ, ಹೆಸರು ಕಾಳು ಇವತ್ತು ಬೆಳಗ್ಗೆ ತಿಂಡಿಗೆ ಮಾಡ್ತೀನಿ. ಅದಾದ ನಂತರ ನೋಡ್ತಾ ಇರ್ಬೋದು, ನಾವು ಆ್ಯಕ್ಚುಲಿ ಊರಿಗೆ ಹೋಗಿ ಒಂದು ವಾರಕ್ಕೇ ಬರಬೇಕು ಅಂತ ಅಂದ್ಕೊಂಡು ಬಂದಿದ್ವಿ. ಅದಕ್ಕೋಸ್ಕರನೇ ಟೊಮೆಟೊ ಎಲ್ಲ ಹಾಗೆ ಇಟ್ಬಿಟ್ಟು ಹೋಗಿದ್ದೆ, ಇಲ್ಲ ಅಂತಂದರೆ ಖಾಲಿ ಮಾಡೇ ಹೋಗ್ತಿದ್ದೆ. ಬಟ್ ಎಷ್ಟು ಫ್ರೆಶ್ ಆಗಿದೆ, ನಾವು ಊರಿಂದ ಬರುವಷ್ಟರಲ್ಲಿ ಒಂದು ಹದಿನೆಂಟು ದಿನ ಆಗಿತ್ತು, ಆದರೂ ಕೂಡ ಅಷ್ಟೇ ಫ್ರೆಶ್ ಆಗಿದೆ. ಜಸ್ಟ್ ಈ ರೀತಿ ಒಂದು ಕವರಲ್ಲಿ ಇಟ್ಬಿಟ್ಟು ಹೋಗಿದೆ. ನಮ್ಮ ಫ್ರಿಜ್ ತೊಗೊಂಡು ಆಲ್ಮೋಸ್ಟ್ ಹನ್ನೊಂದೂವರೆ ವರ್ಷ ಆಯಿತು, ಆದರೂ ಕೂಡ ಎಷ್ಟು ಚೆನ್ನಾಗಿ ವರ್ಕಿಂಗ್ ಕಂಡೀಷನಲ್ಲೇ ಇದೆ. ಇದು ಕೂಡ ಫ್ರೆಶ್ ಆಗಿರುತ್ತೆ, ಹಾಗಾಗಿ ನನಗೂ ತುಂಬ ಖುಷಿ ಆಯಿತು. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡಿದೆ. ಅದಾದ ನಂತರ ಆವಾಗಲೇ ಹೇಳಿದಾಗೆ ಇವತ್ತಿನ ಬೆಳಿಗ್ಗೆಯ ಬ್ರೇಕ್ಫಾಸ್ಟ್ಗೆ ಹೆಸರು ಕಾಳಿನ ಹುಸುಳಿ ಮಾಡಿದೆ. ನಾನು ಮುಂಚೆ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂದರೆ ಜೋಳದ ರೊಟ್ಟಿ ಮತ್ತು ಹೆಸರು ಕಾಳ್ದು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಬೇಡ ಅಂತ ಡಿಸೈಡ್ ಆಗಿ ಹೆಸರು ಕಾಳು ಉಸುಳಿ ಮಾಡಿದೆ. ಅದಾದ ನಂತರ ಮಧ್ಯಾಹ್ನ ಊಟಕ್ಕೆ ಇವತ್ತು ರಾಗಿ ಮುದ್ದೆ ಮಾಡಿದ್ದೀನಿ. ಅದ್ರ ಜೊತೆಗೆ ಸ್ಟ್ರಾಂಗಾಗಿ ರಸಂ ಮಾಡಿದ್ದೀನಿ. ಯಾರು ಕೂಡ ಈ ಕಾಂಬಿನೇಷನ್ ಮಾಡಿರಲಿಕ್ಕಿಲ್ಲ, ಬಟ್ ನನಗೆ ಅನ್ನನೂ ಮಾಡಬೇಕಿತ್ತು, ಹಾಗಾಗಿ ಅನ್ನ ರಸಂ ಮಾಡಿದೆ. ಮುಂಚೆನೇ ಮುದ್ದೆ ಮಾಡೋ ಪ್ಲ್ಯಾನ್ ಇರಲಿಲ್ಲ. ಅದಾದ ನಂತರ ರಾಗಿ ಹಿಟ್ಟು ಕೂಡ ಇದೆ ಅಂತ ನೆನಪಾಯಿತು, ಟ್ರೈ ಮಾಡಿ ನೋಡೋಣ ಅಂತ ಮಾಡಿದೆ. ಮುಂಚೆ ಒಂದು ಐದಾರು ಸಲ ಮಾಡಿದ್ದೆ, ಆದರೂ ತುಂಬ ದಿನ ಆಗೋಯ್ತು, ವರ್ಷಾನುಗಟ್ಟಲೆ ಆಯಿತು. ಬಟ್ ಇವತ್ತು ಮಾಡಿದೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ಚೆನ್ನಾಗೇ ಮಾಡಿದ್ದೀನಿ ಅಂತ ಅನ್ನಿಸ್ತು. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದೆ. ಅದಾದ ನಂತರ ಒಂದಷ್ಟು ಗ್ರೋಸರೀಸ್ ಎಲ್ಲ ಖಾಲಿಯಾಗಿತ್ತು, ಹಾಗಾಗಿ ತೊಗೊಂಡು ಬರ್ ತೊಗೊಂಡು ಬಂದೆ. ನಾವು ಆ್ಯಕ್ಚುಲಿ ದಪ್ಪ ಸಾಸಿವೆ ಯೂಸ್ ಮಾಡ್ತೀವಿ. ತುಂಬ ಜನ ಇಲ್ಲಿ ಬೆಂಗಳೂರಲ್ಲಿ ಎಲ್ಲ ಕಡೆ ಸಿಗಲ್ಲ, ಸಣ್ಣ ಸಾಸಿವೆ ಸಿಗುತ್ತೆ, ಅಷ್ಟು ಅದು ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ ನನಗೆ. ಹಾಗಾಗಿ ದಪ್ಪ ಸಾಸಿವೆನೇ ತೊಗೊಂಡು ಬರ್ತೀನಿ. ಅದು ಕೂಡ ಆಯಿತು. ಅದಾದ ನಂತರ ಚಟ್ನಿ ಪುಡಿ ಕೂಡ ಮಾಡಬೇಕಿತ್ತು ನನಗೆ, ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಶೇಂಗಾ ಕೂಡ ತಂದಿದ್ದೆ, ಅದನ್ನು ಕೂಡ ಅರ್ಧ ಭಾಗದಷ್ಟು ಫಿಲ್ಲಿಂಗ್ ಮಾಡಿ ಇಡ್ತಾ ಇದ್ದೀನಿ. ಇನ್ನೊಂದು ಅರ್ಧ ಭಾಗನ ಚಟ್ನಿ ಪುಡಿಗೆ ಯೂಸ್ ಮಾಡ್ಕೊಳ್ಳೋಣ ಅಂತ. ಈ ಸಲ ಕೊಬ್ಬರಿ ಮತ್ತು ಶೇಂಗಾ ಜಾಸ್ತಿ ಆಗಿಬಿಟ್ಟು ಚಟ್ನಿ ಪುಡಿ ಮಾಡೋಣ ಅಂತ ಅಂದ್ಕೊಂಡೆ. ಇದಾದ ನಂತರ ಸಬ್ಬಕ್ಕಿ ತೊಗೊಳ್ಳೋಣ ಅಂದ್ಕೊಂಡೆ, ಸಾಬುದಾನ ಕಿಚಡಿ ಮಾಡಬೇಕು ಅಂತ. ಬಟ್ ನನಗೆ ಬೇಕಾದಂಥ ಸ್ವಲ್ಪ ದೊಡ್ಡ ಸೈಜ್ದು ಸಿಗಲಿಲ್ಲ. ಈ ಥರದ್ದನ್ನು ನಾನಿದೇ ಫಸ್ಟ್ ಟೈಮ್ ತಂದಿರೋದು. ಇದು ಕೂಡ ಹಾಗೆ ಬರುತ್ತೆ ಅಂತ ಅಂದರು ಅವರು, ಅದಕ್ಕೋಸ್ಕರ ಇದನ್ನು ತೊಗೊಂಡು ಬಂದಿದ್ದೀನಿ. ಬಟ್ ಹೆಂಗೆ ಬರುತ್ತೋ ಏನೋ ಅಂತ ನನಗೆ ಅನಿಸ್ತಾ ಇದೆ. ನೀವ್ಯಾರಾದರೂ ಯೂಸ್ ಮಾಡಿದರೆ ಹೇಳಿ, ಇದು ಚೆನ್ನಾಗಿ ಬರುತ್ತಾ ಏನೋ ಅಂತ. ಹಾಗೆಯೇ ಗ್ರೋಸರಿ ತರುವಾಗೇ ಒಂದಷ್ಟು ತರಕಾರಿಗಳನ್ನೆಲ್ಲ ತಂದಿದ್ದೆ, ಎಲ್ಲನೂ ಖಾಲಿಯಾಗಿತ್ತು. ಊರಿಗೆ ಹೋಗಿದ್ವಲ್ಲ, ಹಾಗಾಗಿ ಎಲ್ಲ ಖಾಲಿ ಮಾಡಿ ಹೋಗಿದ್ವಿ. ಅದಕ್ಕೋಸ್ಕರ ಒಂದಷ್ಟು ತರಕಾರಿಗಳನ್ನು ತಂದ್ಕೊಂಡೆ. ಇವನ್ನೆಲ್ಲ ಇವಾಗ ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ಅದಾದ ನಂತರ ಚಟ್ನಿ ಪುಡಿ ಕೂಡ ಮಾಡಬೇಕು. ಚಟ್ನಿ ಪುಡಿ ಮಾಡೋದನ್ನು ತುಂಬ ಸಲ ತೋರಿಸಿರೋದ್ರಿಂದ ನಾನು ಅದನ್ನು ಡೀಟೇಲಾಗಿ ತೋರಿಸಿಲ್ಲ. ಈ ಸಲ ಸ್ವಲ್ಪ ಶೇಂಗಾ ಮತ್ತು ಕೊಬ್ಬರಿನ ಜಾಸ್ತಿ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ಒಂದೊಂದು ಸಲ ಒಂದೊಂದು ಜಾಸ್ತಿ ಹಾಕ್ತೀನಿ. ತೊಗರಿಬೇಳೆ, ಕಡಲೆಬೇಳೆ, ಆಮೇಲೆ ಕೊತ್ತಂಬರಿ ಕಾಳು, ಜೀರಿಗೆ, ಹುಳಿ ಸೊಪ್ಪು, ಮೆಣಸು, ಕರಿಬೇವು, ನಾಲ್ಕು ಲವಂಗ, ಹಾಗೆಯೇ ಸ್ವಲ್ಪ ಮೆಂತ್ಯ, ಅರಿಶಿನ, ಉಪ್ಪು, ಬೆಲ್ಲ ಇವಿಷ್ಟನ್ನು ಹಾಕಿ ಮಾಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಸ್ವಲ್ಪ ತರಿ ತರಿಯಾಗೇ ಇಟ್ಟಿರ್ತೀನಿ ನಾನು.
ಹೋಟೆಲ್ಗಳೆಲ್ಲ ಪುಡಿ ದೋಸೆ ಥರ ಮಾಡ್ತಾರಲ್ಲ, ಆ ಟೇಸ್ಟ್ ಬರುತ್ತೆ ಸ್ವಲ್ಪ ತರಿ ತರಿಯಾಗಿಟ್ಟರೆ. ಹಾಗಾಗಿ ಆ ಥರನೇ ಮಾಡ್ಕೊಂಡಿದ್ದೀನಿ. ಇವಾಗೆಲ್ಲ ಸ್ವಲ್ಪ ಕೂಲ್ ಆದಮೇಲೆ ಡಬ್ಬದಲ್ಲಿ ಹಾಕಿ ಇಡ್ತೀನಿ. ತುಂಬ ಬಿಸಿ ಬಿಸಿ ಇದ್ದಾಗ ಅದನ್ನು ಮಾಡಲ್ಲ, ತುಂಬಿಡಲ್ಲ. ಅದಾದ ನಂತರ ಮಧ್ಯಾಹ್ನ ಮುದ್ದೆ ಮಾಡಿರೋದ್ರಿಂದ ಅನ್ನ ಸ್ವಲ್ಪ ಮಿಕ್ಕಿತ್ತು, ಹಾಗಾಗಿ ಅದಕ್ಕೆ ಒಂದು ಲೈಟಾಗಿ ಫ್ರೈಡ್ ರೈಸ್ ಥರ ಮಾಡೋಣ ಅಂತ ಅಂದ್ಕೊಂಡೆ. ಸಾಸೆಲ್ಲ ಏನೂ ಹಾಕ್ದೇ ಮಾಡುವಂಥದ್ದು, ಜಸ್ಟ್ ಒಗ್ಗರಣೆ ಕೊಟ್ಟು ಹಾಕಿದ್ರೆ ಆ ಫೀಲೇ ಬರುತ್ತೆ, ಸಾಸೇ ಯೂಸ್ ಮಾಡಬೇಕಂತೇನಿಲ್ಲ. ಹಾಗಾಗಿ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಈರುಳ್ಳಿನ ಈ ರೀತಿ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹೈ ಫ್ಲೇಮ್ನಲ್ಲೇ ಹಾಕಿ ಫ್ರೈ ಮಾಡಿಕೊಂಡು ಇದಾದ ನಂತರ ಹಸಿಮೆಣ್ಸಿನ್ಕಾಯಿ ಹಾಗೆ ಬೀನ್ಸ್ ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತರಕಾರಿಯ ಕ್ರಂಚಿನೆಸ್ ಇರಬೇಕಲ್ವ ಫ್ರೈಡ್ ರೈಸ್ ಅಂದರೆ, ಹಾಗಾಗಿ ಹೈ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಿಕೊಂಡೆ. ಅದಾದ ನಂತರ ಈ ಸಲ ಕ್ಯಾರೆಟನ್ನು ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೆ, ಸ್ವಲ್ಪ ನೋಡೋದಕ್ಕೂ ಕೂಡ ಕಲರ್ಫುಲ್ಲಾಗಿ ಕಾಣಿಸ್ಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಅದಾದ ನಂತರ ಅದನ್ನು ಕೂಡ ಹಾಕಿ ಒಂದು ನಿಮಿಷ ಫ್ರೈ ಮಾಡಿಕೊಂಡೆ. ನೀವು ಬೇಕಿದ್ದರೆ ಈ ಟೈಮಲ್ಲಿ ಸಾಸ್ಗಳನ್ನೆಲ್ಲ ಯೂಸ್ ಮಾಡ್ಬೋದು, ಬಟ್ ನಾನೇನು ಸಾಸ್ಗಳನ್ನೆಲ್ಲ ಯೂಸ್ ಮಾಡ್ತಾಯಿಲ್ಲ. ನಾನು ಆಲ್ಮೋಸ್ಟ್ ಕಮ್ ಮಾಡೋದೇ ಇಲ್ಲ ಸಾಸ್ ಯೂಸ್ ಅನ್ನೋದನ್ನು ಅಂತಲೇ ಹೇಳ್ಬೋದು. ಯಾವಾಗಾದರೂ ಮಕ್ಕಳು ಬಂದಾಗ ಯೂಸ್ ಮಾಡ್ತೀನಿ ಅಷ್ಟೇ. ಇವಾಗ ಇವೆಲ್ಲವೂ ಕೂಡ ರೆಡಿ ಆಯಿತು. ಲಾಸ್ಟಲ್ಲಿ ಉಪ್ಪನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಇದಕ್ಕೇ ಮಧ್ಯಾಹ್ನದ ಅನ್ನವನ್ನು ಸೇರಿಸಿ ಮಿಕ್ಸ್ ಮಾಡಿದ್ರೆ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಮಧ್ಯಾಹ್ನ ಮುದ್ದೆ ಮಾಡಿರೋದ್ರಿಂದ ಅನ್ನ ಮಿಕ್ಕಿತ್ತು, ಹಾಗಾಗಿ ಈ ರೀತಿಯಾಗಿ ರಾತ್ರಿ ಡಿನ್ನರನ್ನು ಮಾಡಿಕೊಂಡೆ. ನೀವು ಕೂಡ ಈ ರೀತಿ ಮಾಡ್ತೀರಾ ಏನೋ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಲಾಸ್ಟಲ್ಲಿ ಎಷ್ಟು ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಸಿಂಪಲ್ ಮಾಡೋದು, ಹಾಗೆಯೇ ತರಕಾರಿ ಎಲ್ಲ ಕೂಡ ತಿಂದಂಗೆ ಆಗುತ್ತೆ, ಅನ್ನ ಕೂಡ ಮಿಕ್ಕಿರೋದು ಖರ್ಚಾಗತ್ತೆ. ಅದಕ್ಕೋಸ್ಕರ ಈ ರೀತಿಯ ಫ್ರೈಡ್ ರೈಸನ್ನು ಇವತ್ತಿನ ದಿನ ನಾನು ಮಾಡಿಕೊಂಡೆ. ಇದಾದ ನಂತರ ಕಿಚನೆಲ್ಲ ಕ್ಲೀನ್ ಮಾಡಬೇಕು, ಬಟ್ ನಾನು ತುಂಬ ಎಲ್ಲ ಏನು ಡೀಪ್ ಕ್ಲೀನ್ ಮಾಡೋಕ್ಕೆ ಹೋಗಿಲ್ಲ, ಪಾತ್ರೆ ಎಲ್ಲ ತೊಳ್ಕೊಂಡೆ. ಅದಾದ ನಂತರ ಕಾ ಸ್ಟೋವ್ ಎಲ್ಲ ಬೆಳಗ್ಗೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಪಾತ್ರೆ ಮಾತ್ರ ತೊಳೆದು ಇವಾಗ ಸ್ವಲ್ಪ ಅಲ್ಲೆಲ್ಲ ಒರೆಸಿ ಹಾಗೆ ಬಿಡ್ತಾಯಿದ್ದೀನಿ. ಸ್ಟೋವನ್ನು ಬೆಳಗ್ಗೆ ಕ್ಲೀನ್ ಮಾಡ್ಕೊಳ್ತೀನಿ. ಇದರೊಟ್ಟಿಗೆ ನನ್ನ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.